Hi, welcome back to my YouTube channel. ಇವತ್ತು ನಾನು ರಾಗಿ ಸರಿ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ರಾಗಿ ಸರಿ ಅಂದರೆ ಆರು ತಿಂಗಳು ಮಗುವಿಂದ ವರ್ಷದ ಮಗು ತನಕ ರಾಗಿ ಸರಿ ಹಾಕ್ತೀವಿ ನೋಡಿ, ಅದನ್ನು ಮಾಡೋ ತೋರಿಸ್ತಾ ಇದ್ದೀನಿ. ನಾನು ಇಲ್ಲಿ ಏನೂ ಬೇರೆ ಕಾಳುಗಳೆಲ್ಲ ಪ್ರೋಟೀನ್ ಏನೂ ಹಾಕಲ್ಲ, ಆದರೆ ಬರೀ ರಾಗಿನೇ ನಾನು ಚೆನ್ನಾಗಿ ತೊಳೆದು ಒಂದು ನಾಲ್ಕರಿಂದ ಐದು ಸರಿ ಕ್ಲೀನ್ ರಾಗಿ ಕೊಟ್ಟಿರ್ತಾರೆ ನೋಡಿ, ಹೆಂಗೆ ಕ್ಲೀನಾಗಿರುತ್ತೆ ಅಂತ ನೀರು. ಯಾವಾಗಲೂ ಅಷ್ಟೇ, ನಾವು ಮುದ್ದೆ ಮಾಡಬೇಕಾದ್ರೂ ಅಷ್ಟೇ ಒಂದು ಸರಿ ತೊಳ್ಕೊಂಡ್ರೇ ತುಂಬಾ ಚೆನ್ನಾಗಿರುತ್ತೆ. ನಾನು ಇದನ್ನು ಒಂದು ನಾಲ್ಕೈದು ಸರಿ ತೊಳೆದು ನೆನೆ ಹಾಕ್ತೀನಿ. ನೆನೆಸೋಕ್ಕೆ ಅಂತ ಒಂದು ಎರಡು ಅವರ್ ಇಡ್ತೀನಿ ಸಾಕು, ಜಾಸ್ತಿ ಹೊತ್ತೇನು ಬೇಡ. ನೆಂದ ಒಂದು ಎರಡು ಅವರ್ ಆದಮೇಲೆ ಅದನ್ನು ಕ್ಲೀನಾಗಿ ನೀರು ತೆಗೆದು ಅಲ್ಲಿಂದ ಒಂದು ಕಾಟನ್ ಬಟ್ಟೆಗೆ ಹಾಕಿ ಕ್ಲೀನಾಗಿ ಸುತ್ತಿ ಒಂದು ಆರರಿಂದ ಏಳು ಅವರ್ ಅದನ್ನು ಇಟ್ಟಿರ್ತೀನಿ. ಆಮೇಲೆ ಅದನ್ನು ತೊಗೊಂಬಂದು ನೆರಳಲ್ಲೇ ಒಣಗಿಸ್ಬೇಕು. ಅದನ್ನು ಬಿಸಿಲಿಗೆ ಹಾಕಬಾರ್ದು ರಾಗಿನ. ರಾಗಿನ ಏಳರಿಂದ ಎಂಟು ಅವರ್ ಕಟ್ಟಿಟ್ಟಿದ್ದೀನಿ. ಇದನ್ನು ಇವಾಗ ತೆಗೆದು ಮೊಳಕೆ ಬಂದಿರುತ್ತೆ, ಅಂದರೆ ಸುಮ್ಮನೆ ಸ್ವಲ್ಪ ಮೊ ಗೋ ಒಡೆದಿರುತ್ತೆ ಇದು ರಾಗಿ. ಅದನ್ನು ನಾವು ನೆರಳಲ್ಲೇ ಹಾಗೆ ಒಣಗಾಕೋಬೇಕು, ಮನೆ ಒಳಗೇನೆ. ಚೆನ್ನಾಗಿ ಒಂದು ಮೂರರಿಂದ ನಾಲ್ಕು ಅವರ್ ನಾನು ಒಣಗಾಕಿದ್ದೆ. ತುಂಬಾ ಒಣಗಬಾರ್ದು, ಒಂದು ಮೀಡಿಯಮಲ್ಲಿ ಒಣಗಿಸ್ಕೋಬೇಕು. ಒಣಗಾದ ನಂತರ ಅದನ್ನು ಸ್ವಲ್ಪ ತಗೊಂಡು ಮಿಕ್ಸಿ ಜಾರಲ್ಲಿ ಹಾಕಿ ಮ ಪುಡಿ ಮಾಡ್ಕೋಬೇಕು. ಜಾಸ್ತಿ ಹಾಕ್ಕೋಬಾರ್ದು, ಪುಡಿ ಇದು ಚೆನ್ನಾಗಿ ಬರೋದಿಲ್ಲ. ಸ್ವಲ್ಪ ಹಾಕ್ಕೊಂಡಾಗ ಒಡೆಯುತ್ತೆ, ಅದ್ರದ್ದು ಹಿಟ್ಟು ಬರುತ್ತೆ ನೋಡಿ. ಈ ರೀತಿ ಮಾಡ್ಕೋಬೇಕು. ಅದನ್ನು ಒಂದು ವೇಲ್ ತೊಗೊಂಡು ಜರಡಿ ಹಾಡ್ಕೋಬೇಕು. ಆವಾಗ ಹಿಟ್ಟು ಚೆನ್ನಾಗಿ ಬರುತ್ತೆ, ಸಣ್ಣಗೆ ಬರುತ್ತೆ. ಇದನ್ನು ಆರು ತಿಂಗಳಿಂದ ಒಂದು ವರ್ಷದ ಮಕ್ಕಳ ತನಕ ಇದೇ ಕೊಟ್ಟರೆ ಸಾಕು. ಜೊತೆಗೆ ಬೇಕಾದರೆ ಸ್ವಲ್ಪ ಬಾದಾಮಿ ವಾಲ್ನಟ್ ಹಾಕ್ಕೊಂಡ್ರೆ ಸಾಕು. ಯಾಕಂದರೆ ಮಕ್ಕಳಿಗೆ ಕಾಳೆಲ್ಲ ಕೊಡಬಾರ್ದು ಬೇಗನೆ, ಪ್ರೋಟೀನ್ ಜಾಸ್ತಿ ಆಗುತ್ತೆ ಮಕ್ಕಳಿಗೆ. ಸಾಲದಕ್ಕೆ ಮಕ್ಕಳ ಕರಳು ತುಂಬಾ ಚಿಕ್ಕದಿರುತ್ತೆ, ಸಣ್ಣ ಕರಳಿರುತ್ತೆ. ಹಾಗಾಗಿ ಮಕ್ಕಳಿಗೆ ರಾಗಿ ಸರಿಯೇ ತುಂಬಾ ಒಳ್ಳೆಯದು ಅನಿಸುತ್ತೆ ನನಗನ್ಸಿಕೆ. ಹಾಗಾಗಿ ನಾನು ಇದನ್ನೇ ನಾನು ಕೊಡ್ತೀವಿ ನಾವು ಮಕ್ಕಳಿಗೆಲ್ಲ. ಮತ್ತು ನನಗೆ ಇವಾಗ ಒಂದು ಕೆ ಜಿಗೆ ಆರ್ಡ್ರು ಬಂದಿತ್ತು, ರಾಗಿ ಸರಿ ಮಾಡಿಕೊಡಿ ಅಂತ. ಹಾಗಾಗಿ ಇದನ್ನು ಮಾಡಿಕೊಡ್ತಾಯಿದ್ದೀನಿ. ನಿಮಗೂ ಯಾರಿಗಾದರೂ ರಾಗಿ ಸರಿ ಬೇಕು ಅಂತ ಹೇಳಿದ್ರೆ ನನಗೆ ಮೆ ಕಮೆಂಟ್ ಹಾಕ್ಬೋದು, ಬೇಕಾದರೆ ನಾನು ಇದನ್ನು ಮಾಡಿಕೊಡ್ತೀನಿ. ನನ್ನ ಕಾಂಟ್ಯಾಕ್ಟ್ ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಬೇಕಾದವರು ನನಗೆ ಮೆಸೇಜ್ ಹಾಕ್ಬೋದು. ನೋಡಿ, ಇವಾಗ ಹಿಟ್ಟು ಕ್ಲೀನಾಗಿ ಜರಡಿ ಹಿಡ್ದಿದ್ದೀನಿ ನೋಡಿ, ಈ ಥರ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿರುತ್ತೆ. ಇದನ್ನು ಯಾವ ರೀತಿ ಮಾಡೋದು ಅಂತ ಕೂಡ ನಾನು ತೋರಿಸ್ಕೊಡ್ತೀನಿ. ಅದರದ್ದು ಒಟ್ಟು ಮೂರು ಕೆ ಜಿ ರಾಗಿ ತೊಗೊಂಡಿದ್ದೆ ನಾನು.
ಸರಿಗಾಗಂಥ ಹಿಟ್ಟು ಒಂದು ಕಾಲು ಕೆ ಜಿ ಸಿಗುತ್ತೆ. ವೇಸ್ಟೇಜು ಒಂದು ಮುಕ್ಕಾಲು ಕೆ ಜಿ ಆಯಿತು. ನಾನಿವಾಗ ರಾಗಿ ರಾಗಿ ಸರಿ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಒಂದು ಕಪ್ಪು ನೀರು ತೊಗೊಂಡಿದ್ದೀನಿ. ಇದು ಹೆಚ್ಚು ಕಮ್ಮಿ ಆರು ತಿಂಗಳು ಮಗುಗೆ ಕೊಡೋಷ್ಟು. ಒಂದು ಎಸಳು ಬೆಳ್ಳುಳ್ಳಿ ತೊಗೊಂಡು ಆ ಸಿಪ್ಪೆ ತೆಗೆದು ಜಜ್ಜಾಕ್ತಿದ್ದೀನಿ, ಯಾಕಂದರೆ ಮಕ್ಕಳಿಗೆ ಶೀತ ಆಗಬಾರ್ದು ಅಂತ. ನಾನು ಒಂದು ಸ್ಪೂನಲ್ಲಿ ನಾನು ಟೇಬಲ್ ಸ್ಪೂನಲ್ಲಿ ಹಿಟ್ಟು ತೊಗೊಂಡಿದ್ದೀನಿ. ಅದನ್ನು ಹಿಟ್ಟು ಹಾಕಿ ಒಂದು ಚಿಟಿಕೆ ಸಾಲ್ಟ್ ಹಾಕಬೇಕು. ಮತ್ತು ನಮಗೆ ಬೇಕು ಅಂದರೆ ಒಳ್ಳೆ ತುಪ್ಪ, ಆರ್ಗ್ಯಾನಿಕ್ ತುಪ್ಪನ ಒಂದು ಎರಡು ಮೂರು ಡ್ರಾಪ್ಸ್ ಅಷ್ಟು ಹಾಕ್ಕೊಳ್ಳಿ ಸಾಕು. ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕೈ ಬಿಡದ ಹಾಗೆ ತಿರುಗ್ತಾ ಇರಬೇಕು. ಇದು ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ಗಂಟು ಮಕ್ಕಳಿಗೆ ಗಂಟು ಮಾಡಿ ಹಾಕಬಾರ್ದು. ಹಲ್ವಾ ರೀತಿ ಬರುತ್ತೆ, ಅಲ್ಲಿ ತನಕ ತಿರುಗ್ತಾ ಇರಿ. ಹಲ್ವಾ ರೀತಿ ಬಂದು ಅದು ಚೇಂಜ್ ಆಗುತ್ತೆ, ಅದು ಕಲ್ಲರು ಮತ್ತು ಟೆಕ್ಸ್ಚರು ಚೇಂಜ್ ಆಗುತ್ತೆ. ಅಲ್ಲಿ ತನಕ ತಿರುಗ್ತಾ ಇರಬೇಕು ಅದನ್ನು. ಅಲ್ಲಿಂದ ಬೆಳ್ಳುಳ್ಳಿ ಬೇಳೆ ಹಾಕಿರ್ತೀವಲ್ಲ, ಅದನ್ನು ನೀವು ಅದು ಎಸ್ಳನ್ನ ತೆಗೆದ್ಬಿಟ್ಟು ಇಟ್ಬಿಡ್ಬೋದು. ಅದೇನು ಮಗುಗೆ ತಿನ್ಸೋದೇನು ಬೇಕಾಗಿರಲ್ಲ, ಅದರಲ್ಲಿ ಅದರದ್ದು ಅಂಶ ಎಲ್ಲ ಬಿಟ್ಟಿರುತ್ತೆ. ಇವಾಗ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ನಾನಿವಾಗ ಒಂದು ಪ್ರಾಡಕ್ಟ್ ಶುರು ಮಾಡ್ತಾಯಿದ್ದೀನಿ. ಅಂದರೆ ನಾನು ಒಂದು ಹತ್ತು ರೀತಿಯ ಐಟಮ್ಸ್ಗಳನ್ನ ಮಾಡ್ತಾಯಿದ್ದೀನಿ. ಬಿಸಿಬೇಳೆಬಾತ್ ಪೌಡರ್, ರಸಂ ಪೌಡರ್, ಪುಳಿಯೋಗರೆ ಪೌಡರ್, ಮತ್ತು ಪುಳಿಯೋಗರೆ ಗೊಜ್ಜು, ಮತ್ತು ಮಗುವಿಗೆ ರಾಗಿ ಸರಿ, ಮತ್ತು ಆರು ವರ್ಷದಿಂದ ಹನ್ನೆರಡು ವರ್ಷದ ತನಕ ಇರೋಂಥ ಮಕ್ಳಿಗೂ ಕೊಡ್ತೀನಿ. ಮತ್ತು ಏಜ್ ಆದವರಿಗೂ, ಡಯಾಬಿಟಿಕ್ ಇರೋರಿಗೆ ಅಂಥವ್ರಿಗೆಲ್ಲ ಮಾಲ್ಟ್ ಅಂತ ಹೇಳ್ಬಿಟ್ಟು ಅದನ್ನು ಕೊಡ್ತಾಯಿದ್ದೀನಿ. ಈ ಈ ಥರ ಎಲ್ಲ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದಕ್ಕೆ ಪ್ರೋತ್ಸಾಹ ಕೊಡಿ. ಪ್ರಾಡಕ್ಟ್ ಡೀಟೇಲ್ಸು ಹಾಗೂ ವಾಟ್ಸಪ್ ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಎಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.